ಬನವಾಸಿ ಮತ್ತು ಸಿದ್ದಾಪುರ ಬೇರೆ ಜಿಲ್ಲೆಗೆ ಸೇರ್ಪಡೆ ಮಾಡುತ್ತಾರೆ ಎನ್ನುವುದು ತಿರುಕು ಕಂಡ ಕನಸಿದ್ದಂತೆ. ಬನವಾಸಿ ಮತ್ತು ಸಿದ್ದಾಪುರ ಬೇರೆ ಜಿಲ್ಲೆಗೆ ಸೇರ್ಪಡೆ ಮಾಡಬೇಕೆನ್ನುವ ಚರ್ಚೆ ಸರ್ಕಾರದ ಮುಂದೆ ಯಾವತ್ತೂ ಬಂದಿಲ್ಲ, ಅದೆಲ್ಲ ಸುಳ್ಳು ಎಂದು ಶಾಸಕ ಶಿವರಾಮ್ ಹೆಬ್ಬಾರ್ ಅವರು ಇಂದು ಶಿರಸಿಯಲ್ಲಿ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ತಮ್ಮ ವಿರುದ್ಧ ನೀಡಿರುವ ಹೇಳಿಕೆಗೆ ಈ ಮೇಲಿನಂತೆ ಪ್ರತಿಕ್ರಿಯೆ ನೀಡಿದ್ದಾರೆ.
ಇದು ತಿರುಕ ಕಂಡಿರ್ತಕ್ಕಂಥ ಕನಸು ಮಾತ್ರ. ಸರ್ಕಾರದ ಮುಂದೆ, ನಮ್ಮ ಶಾಸಕರುಗಳ ಮುಂದೆ ಯಾವ ಹಂತದಲ್ಲಿಯೂ ಈ ಚರ್ಚೆ ಆಗಲಿಲ್ಲ. ಸತ್ಯಕ್ಕೆ ದೂರವಾದ ಸಂಗತಿ. ನನ್ನ ಕ್ಷೇತ್ರದ ಬನವಾಸಿ ಭಾಗದ ಜನ ಕೂಡ ಯಾವ ಗೊಂದಲಕ್ಕೊಳಬೇಕಾದಂಥ ಅವಶ್ಯಕತೆ ಇಲ್ಲ. ನಿಮ್ಮ ಶಾಸಕರು, ನಿಮ್ಮ ಪ್ರತಿನಿಧಿಗಳು ಗಟ್ಟಿ ಇದ್ದೇವೆ. ಯಾರನ್ನೂ ಕೇಳದೆ ಏನನ್ನೂ ಮಾಡದೆ ಬನವಾಸಿಯನ್ನು ತೆಗೆದುಕೊಂಡೋಗಿ ಸಾಗರಕ್ಕೆ ಹಾಕ್ತಾರಂತೆ, ಶಿವಮೊಗ್ಗ ಹಾಕ್ತಾರಂತೆ. ಇದು ತಿರುಕನ ಕನಸು. ತಿರುಕನ ಕನಸು ಅನ್ನೋ ತಿರುಕನ ಕನಸೇ ಆಗಿರುತ್ತೆ. ಅದ್ರ ಬಗ್ಗೆ ಯಾವ ತಲೆಬಿಸಿ ಮಾಡಿಕೊಳ್ಳುವಂಥ ಅವಶ್ಯಕತೆ ಇಲ್ಲ.
ಸರ್, ನಿನ್ನೆ ಉಪೇಂದ್ರ ಪೈ ಮಾತಾಡ್ತಾ ಹಿಂದೆ ಆ ಜಿಲ್ಲೆ ಆಗಿತ್ತು, ಹೆಬ್ಬಾರ್ ಸಾಹೇಬರು ಅದನ್ನು ಸ್ಟಾಪ್ ಮಾಡಿದ್ದಾರೆ ಅಂತ ಆರೋಪ.
ಡಿಸೆಂಬರ್ 31 ಘೋಷಣೆ ಆಗ್ತಿತ್ತು, ಅದನ್ನ ಹೆಬ್ಬಾರ್.
ಅಡ್ಡಗಾಲ ಹಾಕಿದ್ರು ಹೇಳಿ.
ಕಳೆದ ಸಚಿವ ಸಂಪುಟದಲ್ಲಿ ಅಥವಾ ಮುಖ್ಯಮಂತ್ರಿಗಳ ಕಡೆ ಸಿರ್ಸಿ ಜಿಲ್ಲೆಯ ಬಗ್ಗೆ ಯಾವ ಕಾಲಕ್ಕೂ ಚರ್ಚೆ ನಂದು ಆಗಲೇ ಇಲ್ಲ. ನಂದಾಗಲಿ ಅಂದಿನ ಸ್ಪೀಕರ್ ಏನೋ ಅವ್ರ ಕಡೆ ಮಾತಾಡೋದು ನನಗೆ ಗೊತ್ತಿಲ್ಲ. ನಾವೆಲ್ಲರೂ ಸೇರಿ ಒಂದು ತಾರ್ಕಿಕವಾಗಿ ಒಂದು ಜಿಲ್ಲೆಯ ಬಗ್ಗೆ ಒಡಿಬೇಕು, ಜಿಲ್ಲೆ ಹೊತ್ತು ಮಾಡಬೇಕು, ಈ ಚರ್ಚೆ ಮಾಧ್ಯಮಗಳ ಮೂಲಕ ಆಗಿದೆ, ಕೆಲವೇ ಸಂಘಟನೆಗಳ ಮೂಲಕ ಆಗಿದೆ ಹೊರತು ಸರ್ಕಾರ ಮಟ್ಟದಲ್ಲಿ ಈ ವಿಷಯದ ಚರ್ಚೆ ಆರಂಭವೇ ಆಗಿದೆ. ಬೆಳಗಾಂದಂಥ 18 ತಾಲೂಕುಗಳು, 2 ಪಾರ್ಲಿಮೆಂಟ್ ಸದಸ್ಯರನ್ನಿರ್ತಕ್ಕಂಥ ಬೆಳಗಾಂದಂಥ ಜಿಲ್ಲೆಗಳೇ ಇವತ್ತು ತನಕ ಎರಡನೇ ಜಿಲ್ಲೆ ಕಾಣೋದಕ್ಕಾಗಲಿಲ್ಲ. ಅದರ್ಥ ಜಿಲ್ಲೆಯಲ್ಲಿ ಮತ್ತೊಂದು ಜಿಲ್ಲೆ ನಿರ್ಮಾಣ ಆಗಬಾರದು ಅಂತಕ್ಕಂಥ ಉದ್ದೇಶ ನಂದಿಲ್ಲ. ಆದರೆ ಇದು ಹಿನ್ನೆಲೆ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಆಗಲೇಬೇಕು, ಚರ್ಚೆ ಆಗತ್ತೆ. ಚರ್ಚೆ ಆಧಾರದ ಮೇಲೆ ನಿರ್ಣಯ ಆಗತ್ತೆ.
ನೀವು ಹೊಸತಾದ ಬೈಕ್ ತಗೋಬೇಕು ಅನ್ಕೋತಾ ಇದ್ದೀರಾ? ಎಲ್ಲಿ ಕೊಂಡ್ಕೊಳ್ಳೋಣ, ಒಳ್ಳೆ ಆಫರ್ ಇರೋ ಶಾಪ್ ಯಾವುದು, ಇದ್ರೆ ಎಲ್ಲಿದೆ ಅನ್ನೋ ಎಲ್ಲ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಹಾಗೂ ಸರಿಯಾದ ಸ್ಥಳ ಹೊನ್ನಾವರ ತಾಲೂಕಿನ ಕರ್ಕಿನಾಕ ಬಳಿ ಹವ್ಯಕ ಸಭಾಭವನದ ಹತ್ತಿರ ಇರುವ ನೂತನವಾಗಿ ಶುಭಾರಂಭಗೊಂಡ ಚೆನ್ನಮ್ಮ ಬಜಾಜ್ ಶೋರೂಮ್ಗೆ ಬನ್ನಿ. ಇಲ್ಲಿದೆ ನಿಮಗಾಗಿ ದಸರಾ ಹಾಗೂ ದೀಪಾವಳಿ ಹಬ್ಬಗಳ ವಿಶೇಷ ಆಫರ್. ನೀವು ಮನಸ್ಸು ಮಾಡಿದರೆ 1-2 ಸಾವಿರವಲ್ಲ, ಬರೋಬ್ಬರಿ 14,000ದಿಂದ 15,000 ರೂಪಾಯಿಗಳವರೆಗೆ ಉಳಿತಾಯವನ್ನ ಮಾಡಿಕೊಳ್ಳುವ ಮನಸ್ಸಿದ್ದಲ್ಲಿ ಬಜಾಜ್ ಮಾಡೆಲ್ಗಳಲ್ಲಿ 150 ಸಿಸಿಯಿಂದ 100 ಸಿಸಿಯಲ್ಲಿ ಯಾವ ಯಾವ ಮಾಡೆಲ್ಗೆ ಯಾವ ಯಾವ ತರಹದ ಆಫರ್ ಇದೆ ಅಂತ ಮಾಹಿತಿಯನ್ನ ಪಡೆಯಲು 9731291174ಗೆ ಕಾಲ್ ಮಾಡಿ. ಆಫರ್ಗಾಗಿ ಮುಂಗಡ ಹಣ 1,000 ರೂಪಾಯಿ ಪಾವತಿಸಿ ಬುಕಿಂಗ್ ಮಾಡಿಕೊಳ್ಳಿ. ಈಗಾಗಲೇ ಬುಕಿಂಗ್ ಪ್ರಾರಂಭವಾಗಿದೆ. ಉತ್ತಮ ರೆಸ್ಪಾನ್ಸ್ ಕೂಡ ಬರ್ತಾ ಇದೆ. ಜೊತೆಗೆ ಹೆಲ್ಮೆಟ್ ಹಾಗೂ ಆಕ್ಸೆಸರೀಸ್ಗಳನ್ನು ಕೂಡ ಉಚಿತವಾಗಿಯೇ ಪಡೆಯಿರಿ.
ಪಲ್ಸರ್ ಬೈಕ್ಗಳಲ್ಲಿ Pulsar 150 cc single disc, Pulsar 150 cc double disc, Pulsar NS 200, Pulsar 125, Pulsar NS 160, Pulsar NS 125. Mileage ಬೈಕ್ಗಳಲ್ಲಿ Platina 100, Platina 110, CT 110X ಹಾಗೂ Freedom CNG with petrol 125 cc ಸಿಗುತ್ತೆ. ಹಾಗೂ ಇನ್ನಿತರ ಮಾಡೆಲ್ ಬೈಕ್ಗಳಿಗೂ ಕೂಡ ವಿಶೇಷವಾದಂತಹ ಆಫರ್ಗಳಿವೆ. ನಮ್ಮಲ್ಲಿ ಬಜಾಜ್ ವಾಹನಗಳ ಸರ್ವಿಸ್ ಕೂಡ ಮಾಡಿಕೊಡಲಾಗುತ್ತೆ. ನೀವೇ ನಮ್ಮ ಶೋರೂಮ್ಗೆ ಬಂದು ನಿಮಗಿಷ್ಟವಾದ ಬೈಕ್ ಅನ್ನ ಆಯ್ಕೆ ಮಾಡಿ ಅದಕ್ಕಿರುವ ಆಫರ್ ಬಗ್ಗೆ ತಿಳಿಯಿರಿ. ಈ ವಿಶೇಷವಾದಂತಹ ಆಫರ್ ದೀಪಾವಳಿಯ ಕೊನೆಯವರೆಗೆ ಮಾತ್ರ. ಈ ವಿಶೇಷ ಆಫರ್ನ ಲಾಭ ಪಡೆಯಲು ಇಂದೇ ಭೇಟಿ ಕೊಡಿ. ಇನ್ನಿತರ ಮಾಡೆಲ್ಗೆ ಯಾವ ಯಾವ ತರಹದ ಆಫರ್ ಇದೆ ಅಂತ ಮಾಹಿತಿಯನ್ನು ಪಡೆಯಿರಿ. ನಮ್ಮ ವಿಳಾಸ ಚೆನ್ನಮ್ಮ ಬಜಾಜ್ ಶೋರೂಮ್, ಕರ್ಕಿ ನಾಕ, ಹವ್ಯಕ ಸಭಾಭವನದ ಹತ್ತಿರ, ಹೊನ್ನಾವರ, ಉತ್ತರ ಕನ್ನಡ ಜಿಲ್ಲೆ. ಹೆಚ್ಚಿನ ಮಾಹಿತಿಗಾಗಿ ಹಾಗೂ ಈ ವಿಶೇಷ ಆಫರ್ನ ಲಾಭ ಪಡೆಯುವುದಕ್ಕಾಗಿ 9731291174ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ.